ವಸತಿ ಶಾಲೆಗಳಲ್ಲಿ ಘೋಷವಾಕ್ಯ ಬದಲಾವಣೆಯ ವಿಚಾರ. ವಸತಿ ಶಾಲೆಗಳಲ್ಲಿ ಘೋಷವಾಕ್ಯ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಸದನದಲ್ಲೂ ಕೂಡ ಈ ವಿಚಾರ ಪ್ರಸ್ತಾಪ ಆಗಿದೆ. ಅಲ್ಲೇ ಉತ್ತರ ಸಿಗುತ್ತೆ, ನಾವು ಹೇಳಿದ್ರೆ ಸರಿ ಹೋಗೋದಿಲ್ಲ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯವರು ಕೊಟ್ಟಿರುವ ಹೇಳಿಕೆ ಇದು. ಸದನದಲ್ಲಿ ಈ ವಿಚಾರ ಪ್ರಸ್ತಾಪ ಆಗಿದೆ. ಹಾಗಾಗಿ ನಾವು ಯಾವುದೇ ರೀತಿಯ ಹೇಳಿಕೆಯನ್ನ ಕೊಟ್ಟರೂ ಕೂಡ ಅದು ಸರಿಯಾಗಲ್ಲ ಎಂದಿದ್ದಾರೆ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್. ನಾನು ಸರ್ಕಾರಿ ಅಧಿಕಾರಿ ಇದ್ದೀನಿ, ಉತ್ತರ ಕೊಡಲ್ಲ, ಅಸೆಂಬ್ಲಿಯಲ್ಲಿ ಚರ್ಚೆ ಆಗದೆ ಹೇಗೆ ಉತ್ತರವನ್ನ ಕೊಡ್ಲಿ ಎಂದಿದ್ದಾರೆ ಮಣಿವಣ್ಣನ್.
ಹೌಸಲ್ಲಿ ಪ್ರಶ್ನೆ ಆಗಿದೆ, ಹೌಸಲ್ಲಿ ಉತ್ತರ ಆಗ್ತದೆ. ನಾವು ಹೇಳೋದು ಸರಿಯಾಗಲ್ಲ. ಧನ್ಯವಾದಗಳು. ನಾವು ಹೇಳಕ್ಕೆ ಬರಲ್ಲ.
ಸರ್, ಈಗ ಆದೇಶ ವಾಪಸ್ ತಗೊಳ್ಳುವಂತ ಕೆಲಸ ಆಗಿದೆಯಾ?
ನಾವು ಯಾವನು ಮಾತಾಡೋಕೆ ಬರಲ್ಲ ನನಗೂ, ಯಾಕಂದರೆ ಅಸೆಂಬ್ಲಿ ಇರುವಾಗ ಮಾತಾಡೋದು ಸರಿ, ನಾನು ಆಫೀಸರ್ ಆಗಿದ್ದೇನೆ, ಮಾತಾಡೋದು ಸರಿಯಾಗಲ್ಲ. ಧನ್ಯವಾದಗಳು.
ಕೆಲವು ಶಾಲೆಯಿಂದ ದಿಢೀರಾಗಿ ತೆಗ್ದಿರುವಂಥದ್ದು
ಏನೂ ನಾನು ಮಾತಾಡಲ್ಲ, ನೀವು ಎಷ್ಟೋ ಪ್ರಶ್ನೆ ಹೇಳಿ ನಾನು ಮಾತಾಡಲ್ಲ. ಓಕೆ, ಅಸೆಂಬ್ಲಿಯಲ್ಲಿ ಕ್ವಶನ್ ಬಂದಿದೆ, ಅಸೆಂಬ್ಲಿ ಉತ್ತರ ಆಗ್ತದೆ, ನಾವು ಮಾತಾಡೋದು ಸರಿಯಾಗಲ್ಲ.
ಅಲ್ಲ ಸರ್, ಸಚಿವರಿಂದ ಏನಾದರೂ ಸೂಚನೆ
ಓಕೆ, ಧನ್ಯವಾದಗಳು.
ಸಚಿವರು ಉತ್ತರ ಕೊಡೋದಕ್ಕೆ ಏನಾದ್ರು ಸೂಚಿಸಿದ್ರ ತಮಗೆ?
ನಾನು ನೀವೇನು ಬೇಕೋ ಮಾಡಿ ಕ್ವಶನ್, ನಾನು ಉತ್ತರ ಕೊಡೋಕೆ ಬರಲ್ಲ.
ಸರ್? ಆಗಲ್ಲ Sir, ನಿಮ್ಮ ಸ್ಕ್ರೀನ್ ಶಾಟು ಆಮೇಲೆ ವಾಟ್ಸಪ್
Okay, right, thank you.
ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ಸರ್.
ಇದೆಲ್ಲ
ನೀವು ಮಾಡಬಹುದು, ಏನು ಸಮಸ್ಯೆ ಇಲ್ಲ, ಬಟ್ ನಾನು ಉತ್ತರ ಕೊಡೋಕ್ಕೆ ನನಗೂ ಬರಲ್ಲ, ಈಗ ಮಾಡೋಕ್ಕೆ ಬರಲ್ಲ actually. So don't ask me.
ವಾಪಸ್ ತೊಗೊಳಕ್ಕೆ ಸೂಚನೆ ಕೊಟ್ಟಿಲ್ವಾ ಸರ್ ಕೆಲವೊಂದು ಶಾಲೆಗಳಿಗೆ ತಾವು?
ನಾನು ಏನು ಉತ್ತರ ಕೊಡಲ್ಲ ಅಂತ ಹೇಳ್ತಾನಲ್ವಾ, ಉತ್ತರ ಕೊಡೋಕ್ಕೆ ಬರಲ್ಲ. ಅಸೆಂಬ್ಲಿಯಲ್ಲಿ ಡಿಸ್ಕಷನ್ ಆದ ಬಗ್ಗೆ ಹೇಗೆ ಉತ್ತರ ಕೊಡೋಕ್ಕಾಗ್ತದೆ ನಾನು? It will be a privilege ಅನ್ನೋದು ಮಾತಾಡೋದ್ರ ಬಗ್ಗೆ. Okay, right, thank you. ಹೌಸಲ್ಲಿ ಪ್ರಶ್ನೆ ಆಗಿದೆ, ಹೌಸಲ್ಲಿ ಉತ್ತರ ಆಗ್ತದೆ, ನಾವು ಹೇಳೋದು ಸರಿಯಾಗಲ್ಲ. ಧನ್ಯವಾದಗಳು. ನಾವು ಹೇಳಕ್ಕೆ ಬರಲ್ಲ.
ಸರ್, ಈಗ ಆದೇಶ ವಾಪಸ್ ತಗೊಳ್ಳುವಂತ ಕೆಲಸ ಆಗಿದೆಯಾ?
ನಾವು ಯಾವನು ಮಾತಾಡೋಕೆ ಬರಲ್ಲ ನನಗೂ, ಯಾಕಂದರೆ ಅಸೆಂಬ್ಲಿ ಇರುವಾಗ ಮಾತಾಡೋದು ಸರಿ, ನಾನು ಆಫೀಸರ್ ಆಗಿದ್ದೇನೆ, ಮಾತಾಡೋದು ಸರಿಯಾಗಲ್ಲ. ಧನ್ಯವಾದಗಳು.
ಕೆಲವು ಶಾಲೆಯಿಂದ ದಿಢೀರಾಗಿ ತೆಗ್ದಿರುವಂಥದ್ದು
ಏನೂ ನಾನು ಮಾತಾಡಲ್ಲ, ನೀವು ಎಷ್ಟೋ ಪ್ರಶ್ನೆ ಹೇಳಿ ನಾನು ಮಾತಾಡಲ್ಲ. ಓಕೆ, ಅಸೆಂಬ್ಲಿಯಲ್ಲಿ ಕ್ವಶನ್ ಬಂದಿದೆ, ಅಸೆಂಬ್ಲಿ ಉತ್ತರ ಆಗ್ತದೆ, ನಾವು ಮಾತಾಡೋದು ಸರಿಯಾಗಲ್ಲ.
ಅಲ್ಲ ಸರ್, ಸಚಿವರಿಂದ ಏನಾದರೂ ಸೂಚನೆ
ಓಕೆ, ಧನ್ಯವಾದಗಳು.
ಸಚಿವರು ಉತ್ತರ ಕೊಡೋದಕ್ಕೆ ಏನಾದ್ರು ಸೂಚಿಸಿದ್ರ ತಮಗೆ?
ನಾನು ನೀವೇನು ಬೇಕೋ ಮಾಡಿ ಕ್ವಶನ್, ನಾನು ಉತ್ತರ ಕೊಡೋಕೆ ಬರಲ್ಲ.
ಸರ್? ಆಗಲ್ಲ sir, ನಿಮ್ಮ ಸ್ಕ್ರೀನ್ ಶಾಟು ಆಮೇಲೆ ವಾಟ್ಸಪ್
Okay, right, thank you.
ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ಸರ್.
ಇದೆಲ್ಲ.
ನೀವು ಮಾಡಬಹುದು, ಏನು ಸಮಸ್ಯೆ ಇಲ್ಲ, ಬಟ್ ನಾನು ಉತ್ತರ ಕೊಡೋಕ್ಕೆ ನನಗೂ ಬರಲ್ಲ, ಈಗ ಮಾಡೋಕ್ಕೆ ಬರಲ್ಲ actually. So don't ask me.
ವಾಪಸ್ ತೊಗೊಳಕ್ಕೆ ಸೂಚನೆ ಕೊಟ್ಟಿಲ್ವಾ ಸರ್ ಕೆಲವೊಂದು ಶಾಲೆಗಳಿಗೆ ತಾವು?
ನಾನು ಏನು ಉತ್ತರ ಕೊಡಲ್ಲ ಅಂತ ಹೇಳ್ತಾನಲ್ವಾ, ಉತ್ತರ ಕೊಡೋಕ್ಕೆ ಬರಲ್ಲ. ಅಸೆಂಬ್ಲಿಯಲ್ಲಿ ಡಿಸ್ಕಷನ್ ಆದ ಬಗ್ಗೆ ಹೇಗೆ ಉತ್ತರ ಕೊಡೋಕ್ಕಾಗ್ತದೆ ನಾನು? It will be a privilege ಅನ್ನೋದು ಮಾತಾಡೋದ್ರ ಬಗ್ಗೆ. Okay, right, thank you. ಹೌಸಲ್ಲಿ.